Karnataka ಪ್ರದೇಶ ಕುರುಬಗೊಂಡ ಸಂಘ ಕಲಬುರಗಿ ಹಾಗೂ ಜಿಲ್ಲಾ ಕುರುಬಗೊಂಡ ನೌಕರರ ಸಂಘ ಕಲಬುರಗಿ ಇವರ ಸಂಯುಕ್ತ ಆಶ್ರಯದಲ್ಲಿ ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ಹಮ್ಮಿಕೊಳ್ಳಲಾಯಿತು.
ಈ ಹಿಂದೆ ಸುಮಾರು 12-13ನೇ ಶತಮಾನದಲ್ಲಿನೇ ಕನಕದಾಸರು ಬಂಡ ಮಂಡಿಗೆಗಳು ದಾಸ ಸಾಹಿತ್ಯ ಸಿಕ್ತು. ಪ್ರಾರಂಭ.
ವಿದ್ಯಾರ್ಥಿಗಳಿಗೆ ಸ್ಫೂರ್ತಿದಾಯಕವಾಗಿ ಮಾತನಾಡಿದಂತವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಕಾರ್ಯಕ್ರಮದ ಮುಂದಿನ ಘಟ್ಟ Karnataka ರಾಜ್ಯದ
kalburgi ಜಿಲ್ಲೆ ಸಮಸ್ತ ಸಮಾಜ ಬಾಂಧವರಿಂದ ಕರ್ನಾಟಕ ಪ್ರದೇಶ ಕುರುಬಗೊಂಡ ಸಂಘದ ವತಿಯಿಂದ ಹಾಗೂ ಜಿಲ್ಲಾ ಗೊಂಡ ಕುರುಬ ನೌಕರರ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಸಂಗಮೇಶ್ವರ ಸಭಾಗೃಹದಲ್ಲಿ ಇವತ್ತು ಪ್ರತಿಭಾ ಪುರಸ್ಕಾರ ಅಂತಕ್ಕಂಥ ಭವ್ಯವಾದಂಥ ಸಮಾರಂಭವನ್ನು ಏರ್ಪಾಟು ಮಾಡಿದ್ದೇವೆ. ಈಗಾಗಲೇ ಅತ್ಯಂತ ಯಶಸ್ವಿಯಾಗಿ ಸಮಾರಂಭವನ್ನು ನಡೀತಾ ಇದೆ. ತಮಗೆ ಮಾಹಿತಿ ಕೊಡೋದೇನಂತಂದರೆ, ಈ ಬಾರಿನೂ ಸಹ SSLC ಮತ್ತು PUCಯಲ್ಲಿ 165 ಮಕ್ಕಳು ಏನಂತಂದರೆ ಇವತ್ತಿನ ದಿವಸ ನಮ್ಮಲ್ಲಿ ಹಾಜರಾತಿ ಅಪ್ಲಿಕೇಶನ್ ಹಾಕುವುದ್ರ ಮುಖಾಂತರ ಅವರ ಅರ್ಹತೆಯನ್ನು ಪಡೆದಿದ್ದಾರೆ. ಅವರೆಲ್ಲರನ್ನ ಗೌರವಿಸಿದ್ದೇವೆ. ಅದರ ಜೊತೆಗೆ ಇಲಾಖೆಯಲ್ಲಿ ನೌಕರಿ ಮಾಡೋದ್ರೊಂದಿಗೆ ನಮ್ಮ ಸಮಾಜದ ಜೊತೆಗೆ ಸಂಪರ್ಕವನ್ನು ಇಟ್ಕೊಂಡಿರುವಂಥ ಎಲ್ಲ ಹಿರಿಯ ಅಧಿಕಾರಿಗಳಿಗೂ, ನಿವೃತ್ತ ಆದಂಥ ಅಧಿಕಾರಿಗಳಿಗೂ, ಮತ್ತು ನಿಮ್ಮ ಪತ್ರಿಕಾ ಮಾಧ್ಯಮದಲ್ಲಿ ಕೆಲಸ ಮಾಡೋದ್ರ ಮುಖಾಂತರ ಇವತ್ತಿನ ದಿವಸ ಅವರ ಹಗಲಿರುಳನ್ನದ ಕೆಲಸ ಮಾಡೋದ್ರ ಮುಖಾಂತರ ಸಮಾಜಕ್ಕೆ ಒಳ್ಳೆ ಕೀರ್ತಿ ಅಂತಂದರೆ ಅಂಥವ್ರನ್ನು ಸಹ ಸನ್ಮಾನ ಮಾಡ್ತಾ ಇದ್ದೇವೆ.
ಎಲ್ಲ ರೀತಿ ನಮ್ಮ ಉಪಮುಖ್ಯಮಂತ್ರಿಯಾದ ನಮ್ಮ ಈಶ್ವರಪ್ಪನವರು ಬಂದಿದ್ದಾರೆ ಹಾಗೂ ನಮ್ಮ ತಂದೆಯವರು ಬರಬೇಕಾಗಿತ್ತು, ಕಾರಣದಿಂದ ಬರೋಕ್ಕಾಗಿಲ್ಲ. ಅದಕ್ಕಾಗಿ ನಾನು ನಮ್ಮ ತಂದೆಯವರ ಕಡೆಯಿಂದ ಎಲ್ಲ ನಮ್ಮ ಹಾಲುಮತ ಸಮಾಜದ ಬಂದವರಿಗೆ ಎಲ್ಲ SSLC ಅಲ್ಲಿ ಪಾಸ್ ಆದವರಾಗಿರ್ಬೋದು, ಪ್ರೆಸ್ ರಿಪೋರ್ಟರ್ ಆಗಿರ್ಬೋದು, ಎಲ್ಲ ಒಂದು ಕಾರ್ಯಕ್ರಮ, ಎಲ್ಲ ಒಂದು ಎಲ್ಲ ಜನಕ್ಕೆ ಒಂದು ಏನು ಮಾಡಿ ಇದು ಪ್ರಶಸ್ತಿ ಸಮಾಜ ಮಾಡಿದ್ದಾರೆ. ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ ಅಂತ ಹೇಳ್ಬೋದು. ಇಡೀ ಜಿಲ್ಲೆದಲ್ಲಿ ಒಂದು, ಇಡೀ ರಾಜ್ಯದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ದಾರೆ. ನಮ್ಮ ವಿನಯ್ ಕುಮಾರ್ ಸಾಹೇಬರು ಬಂದಿದ್ದಾರೆ ಹಾಗೂ ಬಾಗಲಕೋಟೆ ಅಧ್ಯಕ್ಷರು ಬಂದಿದ್ದಾರೆ, ಹಲವಾರು ನಮ್ಮ ಅರುಣ್ ಕುಮಾರ್ ಪಾಟೀಲ್ ಸಾಹೇಬರು ಬಂದಿದ್ದರು. ಎಲ್ಲರೂ ಒಗ್ಗಟ್ಟಾಗಿ ನಾವು ಮಾಡಿದ್ದೀವಿ. ಇದೇ ರೀತಿ ವರ್ಷ ಮಾಡಬೇಕಂತ ಹೇಳಿ ಇದೇ ರೀತಿ ನಾನು ನಮ್ಮ ಅಧ್ಯಕ್ಷರಿಗೆ ಬೇಡ್ಕೋತೀನಿ. ಹಾಗೆ ಎಲ್ರಿಗೂ ನಮ್ಮ ಸಮಾಜದ ಎಲ್ರಿಗೂ ಒಗ್ಗಟ್ಟಾಗಿ ಹೀಗೆ ಎಲ್ಲರೂ ಒಗ್ಗಟ್ಟಾಗಿದ್ದು ಎಲ್ಲ ಒಂದು ಕಾರ್ಯಕ್ರಮ ಮಾಡೋಣ ಅಂತೇಳಿ ಅಂದರೆ ಮಾತು. ಧನ್ಯವಾದಗಳು.